ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ದಕ್ಷಿಣ ಅಮೆರಿಕ ಖಂಡದ ಸ್ಥಳೀಯರನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ರೆಡ್ ಇಂಡಿಯನ್ಸ್. ದಕ್ಷಿಣ ಅಮೆರಿಕದ ಅತಿದೊಡ್ಡ ರಾಷ್ಟ್ರ ಡ್ಯಾಶ್. ಉತ್ತರ ಬ್ರೆಜಿಲ್. ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ವಿಶ್ವದ ಅತಿ ಎತ್ತರದ ಜಲಪಾತ ಡ್ಯಾಶ್. ಉತ್ತರ ಏಂಜಲ್ ಜಲಪಾತ. ಪ್ರಪಂಚದಲ್ಲೇ ಅತಿ ಎತ್ತರವಾದ ಸರೋವರ ಡ್ಯಾಶ್. ಉತ್ತರ ಟಿಟಿಕಾಕ ಸರೋವರ. ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುವ ಹುಲ್ಲುಗಾವಲು ಡ್ಯಾಶ್. ಉತ್ತರ ಪಂಪಾಸ್.
ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ದಕ್ಷಿಣ ಅಮೆರಿಕದ ಸ್ಥಾನ ಮತ್ತು ವಿಸ್ತೀರ್ಣಗಳನ್ನು ತಿಳಿಸಿರಿ. ದಕ್ಷಿಣ ಅಮೆರಿಕದ ಖಂಡದ ಬಹುಭಾಗವು ದಕ್ಷಿಣಾರ್ಧ ಗೋಳದಲ್ಲಿದೆ. ಹನ್ನೆರಡು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಐವತ್ತಾರು ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೂ ಮತ್ತು ರೇಖಾಂಶಿಕವಾಗಿ ಮೂವತ್ತೈದು ಡಿಗ್ರಿ ಪಶ್ಚಿಮ ರೇಖಾಂಶದಿಂದ ಎಂಬತ್ತೊಂದು ಡಿಗ್ರಿ ಪಶ್ಚಿಮ ರೇಖಾಂಶದವರೆಗೂ ವಿಸ್ತರಿಸಿದೆ. ದಕ್ಷಿಣ ಅಮೆರಿಕದ ಒಟ್ಟು ಭೂಭಾಗವು ಸುಮಾರು ಒಂದು ನೂರ ಎಪ್ಪತ್ತೇಳು ಪಾಯಿಂಟ್ ಒಂದು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವಾಗಿದೆ. ದಕ್ಷಿಣ ಅಮೆರಿಕದ ಪ್ರಮುಖ ಹುಲ್ಲುಗಾವಲುಗಳನ್ನು ತಿಳಿಸಿರಿ. ದಕ್ಷಿಣ ಅಮೆರಿಕದ ಪ್ರಮುಖ ಹುಲ್ಲುಗಾವಲುಗಳು ವೆನಿಜುಲಾದ ಲಾನೋಸ್, ಬ್ರೆಜಿಲ್ನ ಕಾಂಪಾಸ್, ಅರ್ಜೆಂಟೈನಾದ ಪಂಪಾಸ್. ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯ ಹಾಗೂ ವನ್ಯಜೀವಿಗಳನ್ನು ಹೆಸರಿಸಿರಿ. ದಕ್ಷಿಣ ಅಮೆರಿಕದ ಪ್ರಮುಖ ಸಸ್ಯಗಳು ಮಹಾಗಾನಿ, ಎಬೋನಿ, ರಬ್ಬರ್ ಮರ, ಮೆಕ್ಕೆಜೋಳ, ಗೋಧಿ, ಭತ್ತ, ಕಾಫಿ, ಹತ್ತಿ, ಕಬ್ಬು ಇತ್ಯಾದಿಗಳು. ದಕ್ಷಿಣ ಅಮೆರಿಕದ ಪ್ರಮುಖ ವನ್ಯಜೀವಿಗಳು ಕಾಂಡರ್, ಹಾರುವ ಮಂಗ, ಅಳಿಲು ಮಂಗಗಳು, ಹೆಬ್ಬಾವು, ಪೂಮಾ, ಜಾಗ್ವಾರ್ಗಳು, ಲಾಮಾ, ಆಲ್ಪಾಕ, ಆಮೆ, ಮೊಸಳೆ ಇತ್ಯಾದಿಗಳು. ದಕ್ಷಿಣ ಅಮೆರಿಕದ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವ ಪ್ರಮುಖ ನಗರಗಳನ್ನು ಹೆಸರಿಸಿರಿ. Buenos Aires, Rio de Janeiro, Sao Paulo.